ಆ ಸ್ಮೈಲು, ನಿಮ್ಮ ಆ ಸ್ಟೈಲು ಪ್ರತಿಯೊಂದು ಖುಷಿ ಆಗುತ್ತೆ.
Thank you.
Son of ಮುತ್ತಣ್ಣದಲ್ಲಿ ಖುಷಿ ಅವ್ರ ಪಾತ್ರ ಯಾವ ರೀತಿ ಇದೆ, ದಯವಿಟ್ಟು ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ಸಂಡೇ ಆದ್ರೂ ಎಲ್ರೂ ಬಂದು ಟೈಮ್ ಮಾಡಿಕೊಂಡು ಬಂದು ಫ್ರಮ್ ಡೇ ಒನ್ ಇಂದನೂ ನೀವೆಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ಎಲ್ ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾ ತಂಡದಕ್ಕೆ. Thank you so much. ಅವ್ರು ಹೇಳಿದ್ರು ಅದೇ ಮಿಡ್ ನೈಟಲ್ಲಿ ಬಂದರು, ಬೇರೆ ಸ್ಟೇಟಿಂದ ಬಂದು ಮಾಡಿದ್ರು ಅಂತ. ಸೊ ತುಂಬ ಖುಷಿ ಆಗತ್ತೆ. ಆ, ಕನ್ನಡದಲ್ಲೂ ಅಂದರೆ ರೀಸೆಂಟಾಗೆ ನಾನು ಒಂದು ಹಾನೆಸ್ಟಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದು ನಂಗೆ ತುಂಬ ಕೊರೀತಾ ಇತ್ತು ಈ ವಿಷಯ. ಆ, ಏನಂದ್ರೆ ಆ, ಅಯ್ಯನ ಮನೆ ಬಂತು, ಅಯ್ಯನ ಮನೆ ಚೆನ್ನಾಗಾಯ್ತು, ತುಂಬ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲೂ ಡಬ್ ಆಯಿತು. ನನಗೆ ಒಬ್ರು ಜರ್ನಲಿಸ್ಟ್ ಫೋನ್ ಮಾಡಿದ್ರು, ಫೋನ್ ಮಾಡ್ಬಿಟ್ಟು ಹೇಳಿದ್ರು, ಓ ಅಯ್ಯನ ಮನೆ ಚೆನ್ನಾಗಾಯ್ತು, ಹಂಗಂದ್ರೆ ಏನು ಸುರಿತಾ ಇದೆಯಾ ಇದು ಆಪರ್ಚುನಿಟೀಸ್ ಎಲ್ಲ ಅಂತ ಹೇಳಿದ್ರು. ಮ್ಯಾಮ್ ಬರ್ತಾ ಇದೆ, ಆ, ಬೇರೆ ಆಪರ್ಚುನಿಟೀಸ್ಗಳು ಬರ್ತಾ ಇದೆ, ಬಟ್ ಕನ್ನಡದಲ್ಲಿ ಬರ್ತಾ ಇಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಬರ್ತಾ ಇದೆ ಅಂತ. ಗೊತ್ತಿಲ್ಲ ಅದೇನಂತ, ನಾನು ಅದನ್ನ ನೋಡ್ಬೇಕು ಯಾಕೆ ಹಿಂಗ್ ಆಗ್ತಾ ಇದೆ ಅಂತ. ಆ, ಕನ್ನಡ ಬಿಟ್ಟು ಬೇರೆ Languages ಅಲ್ಲೆಲ್ಲ ಬರ್ತಾ ಇದೆ ಹೊರತು ಕನ್ನಡದಲ್ಲಿ ಒಂದು ಸ್ಕ್ರಿಪ್ಟ್ ಕೇಳಿಲ್ಲ ನಾನು. ಸೊ don't know ಏನದು ಅಂತ, ರೀಸನ್ನೇ ಗೊತ್ತಿಲ್ಲ. ನೋಡೋಣ ಮುಂದಕ್ಕೆ ಏನಾದರೂ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ ಕನ್ನಡದಲ್ಲಿ ಸಿಕ್ಕಿದ್ರೆ ಇನ್ನೂ ಖುಷಿ ಆಗುತ್ತೆ. ಇಂಥ ಒಳ್ಳೊಳ್ಳೆ ಟೀಮ್ಗಳ ಜೊತೆ ನಾನು ವರ್ಕ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ ಇದೆ. ಆ, ಹಾಗೆ ಹೇಳ್ದಂಗೆ ಸಾಂಗ್ಗಳ ಬಗ್ಗೆ, ಆ, ನಮ್ಮ ಸಿನಿಮಾದ ಸಾಂಗ್ಗಳ ಬಗ್ಗೆ ಹೇಳ್ಬೇಕಂದ್ರೆ ನಾಲ್ಕು ಸಾಂಗ್ ಇದೆ, ಸಕ್ಕತ್ತಾಗಿದೆ ನಾಲ್ಕು ಸಾಂಗ್ಗಳು. ನೆಕ್ಸ್ಟ್ ಒಂದು ಡ್ಯೂಯೆಟ್ ಸಾಂಗ್ ಬರುತ್ತೆ, ಅದು ತುಂಬಾ ಚೆನ್ನಾಗಿದೆ. ಮಿಡ್ ನೈಟು ರಸ್ತೆಯಲ್ಲಿ ನಾವು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ರಿಹರ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ಕಷ್ಟ ಪಡ್ಕೊಂಡು ಪ್ರಣಮ್, ಅದೇ ಮಾಸ್ತರ್ ಹೇಳ್ದಂಗೆ ಪ್ರಣಮ್ ಲೆವೆಲ್ಗೆ ಮ್ಯಾಚ್ ಮಾಡೋಕೆ ನಾನು ಟ್ರೈ ಮಾಡಿದ್ದೀನಿ. Because dance ಎಲ್ಲ ನನಗೆ, since I'm a classical dancer, I was a classical dancer, ಒಂದು ಸ್ವಲ್ಪ ಫ್ರೀ ಸ್ಟೈಲ್ ಎಲ್ಲ ಕ್ಲಾಸಿಕಲ್ ಥರನೇ ಸ್ಟೈಲ್ ಬರುತ್ತೆ. ಸೊ ಅದನ್ನೆಲ್ಲ ಮಾಸ್ಟರ್ ನಮಗೆ ಮತ್ತೆ ಮಾಸ್ಟರ್ ಸ್ಟೂಡೆಂಟ್ಸ್ ಎಲ್ಲರೂ, ಅಸಿಸ್ಟೆಂಟ್ಸ್ ಎಲ್ಲರೂ ನನಗೆ ಸಿಕ್ಕಾಪಟ್ಟೆ ಮೋಲ್ಡ್ ಮಾಡಿದ್ರು. ಮತ್ತೆ ತುಂಬಾನೇ ಆ ಸ್ಟೈಲ್ ಆಗಿರ್ಬೋದು ಅದನ್ನೆಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ರು. ನಾನು ಅದನ್ನ ಕಲ್ತ್ಕೊಂಡು ಅದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀನಿ ಅನ್ನೋದು ಗೊತ್ತಿಲ್ಲ, ಮಾಸ್ತರ್ ಹೇಳಬೇಕು ಅದನ್ನ, ಆ್ಯಂಡ್ ನೀವುಗಳೆಲ್ಲರೂ ಹೇಳಬೇಕು. ಯಾಕಂದ್ರೆ ವಿಡಿಯೋ ಸಾಂಗ್ ಇದು ಆ್ಯಕ್ಚುಲಿ ಮಾಸ್ಟರ್ ಹೇಳ್ದಂಗೆ fifty percent of the song ಅಷ್ಟೇ. ಇನ್ನ ವಿಡಿಯೋಲಿ ಸಿಕ್ಕಾಪಟ್ಟೆ ಮೂವ್ಮೆಂಟ್ಸ್ ಆಗಿರ್ಬೋದು, ಬ್ಲಾಕ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ.
ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇನ್ನೇನು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಒಂದು ಒಳ್ಳೆ ಪ್ರಯತ್ನ ಇದು, ಒಂದು ಫೀಲ್ ಗುಡ್ ಫಿಲ್ಮ್. ಅಪ್ಪ ಮಗನ ಮಧ್ಯೆ ಬಾಂಧವ್ಯ ಆಗಿರ್ಬೋದು ಅಥವಾ ನನ್ನ ಆ, ಪ್ರಣಮ್ ಮಧ್ಯ ಲವ್ ಇದಾಗಿರ್ಬೋದು, ಇದೆಲ್ಲ ತುಂಬಾ ಅಚ್ಚುಕಟ್ಟಾಗೆ ತೋರಿಸಿದ್ದಾರೆ ಶ್ರೀಕಾಂತ್ ಸರ್. ಆದ್ಮೇಲೆ ಪುರಾತನ ಫಿಲ್ಮ್ಸ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗೆ ಆ, ಅಚ್ಚುಕಟ್ಟಾಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಏಡೀಸ್ ಇಂದ ಇರ್ಬೋದು, ನಮ್ಮ ಕೃಷ್ಣಣ್ಣ ಆಗಿರ್ಬೋದು, ಆ್ಯಂಡ್ ಸಚಿನ್ ಸರ್, ಆಮೇಲೆ ನಮ್ಮ ಎಡಿಟರ್ ಸರ್ ಹರೀಶ್ ಸರ್ ಆಗಿರ್ಬೋದು, ಎಲ್ಲರೂ ಅವ್ರವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ. So really I am really grateful, ನನಗೆ ಇಂಥ ಒಂದು ಆಪರ್ಚುನಿಟಿ ಸಿಕ್ಕಿದೆ. Thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖುಷಿ ಅವರೇ, ನಿಮ್ಮ ಹಿಂದಿನ ಸಿನಿಮಾಗಳೆಲ್ಲ ತುಂಬ ಕತೆ ಒಳಗಡೆ ಸ್ಟ್ರಗಲ್ ಮಾಡಿರೋಂಥ ಪಾತ್ರಗಳನ್ನೇ, ಇಲ್ಲಿ ಫುಲ್ ಫ್ಲೆಡ್ಜ್ ಗ್ಲಾಮರ್ ಆಗಿ ಕಾಣಿಸ್ಕೊಂಡಿದ್ದೀರಾ.
ಹೌದು ಸರ್, ಒಂಥರ ಕಮ ಅದೇ ಸರ್, ನಾನು ಅದಕ್ಕೆ ಒಂದು ಹಂಗೆ ಹತ್ಕೊಂಡೇ ಕಾಣಿಸ್ತಾ ಇದ್ರೆ ಹತ್ತು ಅಳ್ತಾನೆ ಇರ್ತೀನಿ ನಾನು ಅಂದ್ಬಿಟ್ಟು ಈಗ ನಕ್ಕೊಂಡು ಫುಲ್ಲು ಬಂದಿದ್ದೀನಿ. ಆ್ಯಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಇದ್ರಲ್ಲೂ, ಅಂದ್ರೆ ಆ ಸಾಂಗ್ ಆಗಿರ್ಬೋದು ಅಥವಾ ಆ ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಸರ್, ಒಂದು ಬೇರೆ ಥರದ್ದೇ ಕಾಣಿಸ್ತು.
ಅಲ್ಲ, ನಿಮ್ ನಿಮಗೆ ಹೇಗೆ ಫೀಲ್ ಮಾಡಿದೆ ಆ್ಯಕ್ಟ್ ಮಾಡ್ಬೇಕಾದ್ರೆ, ಹೇಗೆ ಅನಿಸ್ತು ಪಾತ್ರ?
ಇಲ್ಲ, ನನಗೆ ಹರೀಶ್ ಇವರು ಶ್ರೀಕಾಂತ್ ಸರ್ ಎಲ್ಲ ಮುಂಚೆನೆ ಸ್ಕ್ರಿಪ್ಟ್ ನರೇಟ್ ಮಾಡಿದಾಗಲೇ ನನಗೆ ತುಂಬಾ ಇಷ್ಟ ಆಯಿತು. ನಾನು ಸಾಕ್ಷಿ ಅನ್ನೋ ಪಾತ್ರ, ಅಂದ್ರೆ ಡಾಕ್ಟರ್, ಒಂದು ಡಾಕ್ಟರ್ ಪಾತ್ರ ಆ, ಮಾಡ್ತಾ ಇದ್ದೀನಿ. ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಜ- ಜೊತೆ ಆಗಿರ್ಬೋದು, ತುಂಬಾನೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್. ಅಂದ್ರೆ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅಯ್ಯೋ ನಮ್ದು ಎಕ್ಸ್ಟ್ರಾಡಿನರಿ, ನಮ್ದು ಈ ತರ ಟ್ವಿಸ್ಟಿಂಗ್ ಇರುತ್ತೆ, ಆ ಥರ ಏನೂ ಇಲ್ಲ. ಏನು ಸ್ಟೋರಿ ಇದೆ ಅದನ್ನ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸೊ ನಾವು ಈ ತರ ಟ್ವಿಸ್ಟ್ ಬರುತ್ತೆ, ಆ ತರ ಟ್ವಿಸ್ಟ್ ಬರುತ್ತೆ, ಈ ತರ ಸೀಕ್ವೆನ್ಸ್ ಇದೆ ಅನ್ನೋದಕ್ಕಿಂತ ಒಂದು ಫೀಲ್ ಗುಡ್ ಫಿಲ್ಮು. ಎಲ್ಲರೂ ಅಂದ್ರೆ ಈಗ ಎಲ್ಲರೂ ಫ್ಯಾಮಿಲಿ ಎಂಟರ್ಟೈನರ್ನ ತುಂಬಾ ನೋಡ್ತಿದ್ದಾರೆ ಆಡಿಯನ್ಸ್, ಅಂದ್ರೆ ಅವರು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದು ಪಕ್ಕ ನಾನು ಹೇಳ್ತೀನಿ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಮತ್ತೆ ಥಿಯೇಟರ್ ಇಂದ ವಾಪಸ್ ಮನೆಗೆ ಬರ್ಬೇಕಾದ್ರೆ ಒಂಚೂರಾದ್ರೂ ಒಂದ್ ಸ್ವಲ್ಪ ಒಂದು ಆ, ಆ ಎಮೋಷನಲ್ ಇದನ್ನ ಟೇಕ್ ಅವೇ ಮಾಡ್ತಾರೆ ಆಡಿಯನ್ಸ್, ಅದಂತೂ ಪಕ್ಕ.
ಡಾಕ್ಟ್ರಿಗೆ ಲವ್ ಮಾಡೋಷ್ಟು ಟೈಮ್ ಸಿಗುತ್ತಾ?
ಅಯ್ಯೋ, ನಮ್ ನಮ್ ಡೈರೆಕ್ಟರ್ ಮಾಡ್ತಿದ್ದಾರೆ ಸರ್. ಸೊ ಯಾಕೆ ಸರ್, ಮನುಷ್ಯರೇ ಅಲ್ವಾ ಡಾಕ್ಟ್ರುನು?
ತುಂಬ ಟೈಮ್ ಇರಲ್ವಲ್ಲ ಪೇಷಂಟ್ ಕಡೆಗೆ.
ಇಲ್ಲ ಇಲ್ಲ ಸರ್, ನಮ್ಗೆ ನಾ ಟ್ರೈನಿ ಅಲ್ವಾ ಸರ್, ಅಷ್ಟೆಲ್ಲ ತುಂಬಾ ನಾನು ಫೋಕಸ್ಡ್ ಆಗಿ ಏನಿಲ್ಲ, ಆರಾಮಾಗಿ ಟೈಮ್ ಸಿಕ್ಕಿದೆ. ಆ್ಯಂಡ್ ಡೈರೆಕ್ಟ್ರು ಟೈಮ್ ಮಾಡಿಕೊಟ್ಟಿದ್ದಾರೆ, ಲವ್ ಮಾಡ್ತೀನಿ.
ಕನ್ನಡ ಇದು ಎಷ್ಟನೇ ಸಿನಿಮಾ ಇದು?
ಕನ್ನಡದಲ್ಲಿ ಏಳನೇ ಸಿನಿಮಾ ಸರ್, ಅಂದ್ರೆ ಇನ್ನ ಒಂದು ಮೂರ್ನಾಲ್ಕು ರಿಲೀಸಿಗೆ ರೆಡಿ ಇದೆ. ಸೊ
ಸಬ್ಜೆಕ್ಟ್ ಯಾವುದು ಬರಲಿಲ್ವಾ?
ಅಥವಾ ಏನು ಅಂತ
ಸರ್, ನನಗೆ ತೃಪ್ತಿ ಆಗಂಥದ್ದು ಬಂದಿಲ್ಲ ಸರ್. ಅಂದ್ರೆ ನನಗೆ ಆದಂತ ಈಗ ಕೆಲವರೆಲ್ಲ ಹೇಳ್ತಾರೆ, ಅದೇ ನನ್ಗೆ ಜರ್ನಲಿಸ್ಟ್ಗಳೇ ಹೇಳ್ತಾರೆ, ಮೇಡಮ್ ನಿಮ್ದು ದಿಯಾ ಸಕ್ಕದಾಗಾಯ್ತು, ಎಲ್ಲಿ ಎಲ್ಲಿ ನೋಡಿದ್ರು ಯಾರು ನೋಡಿದ್ರು ಸೂಪರ್ ಆಕ್ಟರು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಸಿನಿಮಾಗಳು ನೀವು ಲಿಮಿಟೆಡ್ ಆಗೇ ಮಾಡ್ತಾ ಇದ್ದೀರಾ. ಎಸ್, ಒಂದು I been choosy, ಸ್ವಲ್ಪ ಚೂಸಿಯಾಗೆ ಹೋಗ್ತಾ ಇದ್ದೀನಿ. ಬಟ್ ನನಗೆ ನನಗೇನಂದ್ರೆ ನನಗೆ ತುಂಬ ಇಷ್ಟ ಇರೋ ಡೈರೆಕ್ಟರ್ಸ್ ಮತ್ತು ಸೆನ್ಸಿಬಲ್ ಡೈರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಇಷ್ಟ. ಆ್ಯಂಡ್ ಅಥವಾ ಹೊಸಬ್ರು ಬಂದು ಕ್ರಿಯೇಟಿವ್ ಆಗಿ ಏನಾದ್ರು ಹೇಳಿದ್ರು ತುಂಬಾನೇ ಅಂದರೆ ಅವ್ರಿಗೆ ಏನು ಬೇಕೋ ಅದು ಸಪೋರ್ಟ್ ಮಾಡಿ ನಾನು ಮಾಡ್ತೀನಿ. ಬಟ್ ಮೇ ಬಿ ಸ್ಕ್ರಿಪ್ಟ್ಗಳು ಮುಂಚೆಗಿಂತ ಈ ಒಂದು ವರ್ಷದಿಂದ ಸ್ವಲ್ಪ ಕಮ್ಮಿ ಆಗಿದೆ ಕನ್ನಡದಲ್ಲಿ. ಅಷ್ಟು ಸ್ಕ್ರಿಪ್ಟ್ಸ್ ನನಗೆ ಬರ್ತಾ ಇಲ್ಲ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ.
ಅಂದ್ರೆ ಯಾರು ಅಪ್ರೋಚೇ ಮಾಡ್ತಾ ಇಲ್ವಾ ಯಾರು?
ಅಪ್ರೋಚ್ ಮಾಡ್ತಾ ಇದ್ದಾರೆ ಒಂದು ಎರಡು. ಈಗ ಸರ್ ಮುಂಚೆ ಎಲ್ಲ ಒಂದು ಲಾಸ್ಟ್ ಇಯರ್ ಎಲ್ಲ ನನಗೆ ವಾರಕ್ಕೆ ಎರಡು ಸ್ಕ್ರಿಪ್ಟು ಅಥವಾ ತಿಂಗಳಿಗೆ ಮೂರು ಸ್ಕ್ರಿಪ್ಟು ನಾನು ಕೇಳ್ತಾ ಇದ್ದೆ. ಬಟ್ ಇವಾಗ ಏನಾಗ್ತಾ ಇದೆ ಪ್ರೆಸೆಂಟ್ ಇದರಲ್ಲಿ ಆ ಸ್ಕ್ರಿಪ್ಟ್ ಕೇಳೋದು ಕಮ್ಮಿ ಆಗಿದೆ. ಅಂದ್ರೆ ಅಪ್ರೋಚ್ ಮಾಡೋದೂ ಕಮ್ಮಿ ಆಗಿದೆ. ಮತ್ತೆ ಗೊತ್ತಿಲ್ಲ ಏನ್ ಆಗ್ತಾ ಇದೆ ಅಂತ ನನಗೂ ಕನ್ಫ್ಯೂಷನ್ ಇದೆ, ಯಾಕೆ ಹಿಂಗೆ. ನಾನು ನನ್ನೊಬ್ಳಿಗೆ ಅಲ್ಲ, ಎಲ್ಲ ಆಕ್ಟರ್ಸ್ಗೂ ಎಲ್ಲ ಆಕ್ಟ್ರೆಸಸ್ಗೂ ಇದು ಆಗ್ತಾ ಇದೆ ಅಂತ.
ಕನ್ನಡದಲ್ಲಿ ಬಿಸಿ ಇಲ್ವಲ್ಲ ಅಂತ ಫೀಲ್.
ಅದು ಫೀಲ್ ಇದೆ ಆಕ್ಚುಲಿ. ನಮ್ಮ ಮನೆ ನಮ್ಮ ಕನ್ನಡ ಆಕ್ಚುಲಿ ಇರಬೇಕು. ಇವಾಗ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್, ನಂಗೆ ಇದು ಬಿಟ್ಟು ಇನ್ನೇನು ಗೊತ್ತಿಲ್ಲ.
ಪ್ಯಾನ್ ಇಂಡಿಯಾ ಆಗ್ಬಿಟ್ಟಿದೆ.
ಸೊ ಏನಾರ ಬೇರೆ ಗೊತ್ತಿದ್ರೆ ಓಕೆ ಅಪ್ಪ ವೆಯ್ಟ್ ಮಾಡೋಣ, ಇಲ್ಲೇ ಮಾಡೋಣ ಅಂತ ಮಾಡ್ಬೋದಾಗಿತ್ತು. ಇವಾಗ ಹೊರಗಡೆನೂ ಸ್ವಲ್ಪ ಮಾರ್ಕೆಟ್ ಇದು ಮಾಡ್ಕೊಳ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ಡೂಯಿಂಗ್ it. But Kannada ಅನ್ನೋದನ್ನ ಯಾವಾಗಲೂ ಇದ್ದೇ ಇರುತ್ತೆ.
ಒಟ್ನಲ್ಲಿ ನಮ್ಮ ಕನ್ನಡದ ಮನೆ ಹೆಣ್ಮಕ್ಳೆಲ್ಲ ಪರಭಾಷೆಗೆ ಹಾರ್ತಾ ಇದ್ದಾರೆ.
ಏ ಅದನ್ನೇ ಸರ್ ನಾನು ಹೇಳಿದ್ದು, ಅನ್ನ ಅಲ್ವಾ, ಅನ್ನ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್, ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ಮನೆಯಲ್ಲಿ.
ಅದೇನೆ ಅದೇನೆ.
ಎಲ್ಲಿ ಆಪರ್ಚುನಿಟಿ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ಟು ವಾಪಸ್ ಬರೋದಷ್ಟೇ
ಒಳ್ಳೆ ಸ್ಕ್ರಿಪ್ಟ್ ಇದೆ ಮಾಡ್ತೀನಿ ಅಂತ ಹೇಳಿ ಅಲ್ಲ ಮಂಜು, ಒಳ್ಳೆ ಸ್ಕ್ರಿಪ್ಟ್ ಇದೆ ಅಂತ ಇದ್ರೆ ಹೇಳು, ಮಾಡ್ತಾರೆ.
ಸರ್. ನಿಜ ಸರ್, ಒಳ್ಳೆ ಸ್ಕ್ರಿಪ್ಟ್ ಇದ್ರೆ ಹೇಳಿ.
ಅವ್ರು ಮಾ ಅವ್ರು ಮಾಡ್ತಾ ಮಾಡ್ತಾ ಇದಾರಲ್ರಿ ಕತ್ತಿ ಮುಚ್ಚಿ, ಕೊಡ್ರಿ ಅವ್ರಿಗೆ ಆ್ಯಕ್ಟಿಂಗು. ಮೆಲ್ಲ ಒಳ್ಳೊಳ್ಳೆ ಕದ್ದಿ ಮುಚ್ಚಿ ಮಾಡ್ತಾ ಇದೀರಾ, ಅವ್ರಿಗೆಲ್ಲ ಕೊಡಿ.
Okay sir, thank you so much.
Social ಮೀಡಿಯಲ್ಲಿ ಬಂದ್ಮೇಲೆ ಕದ್ದು ಮುಚ್ಚಕ್ಕಾಗಲ್ಲ.
ಓಕೆ ಓಕೆ ಖುಷಿ ಅವರೇ, ನಿಮಗೆ ಖುಷಿ ಆಗುವಂತಹ ಸ್ಕ್ರಿಪ್ಟ್ಗಳು ಸಿಗ್ಲಿ.
ನೀನೇ
Kushi Ravi ಅವರು ರವಿ ಅಂತೆ, ಅಂದ್ರೆ ಸೂರ್ಯನಂತೆ ಎಲ್ಲಾ ಭಾಷೆಗಳಲ್ಲೂ ಮಿಂಚಿ ಪ್ರಕಾಶಮಾನವಾದಂಥ ಕರಿಯರ್ ನಿಮ್ದಾಗ್ಲಿ ಅಂತ ವಿಶ್ ಮಾಡ್ತಾ thank you.
ಫುಲ್.
ಇನ್ನು.